ನಮಸ್ಕಾರ ಸ್ನೇಹಿತರೆ, ಮತ್ತೆ ಬಂದ ವೀರಪ್ಪನ್ ಎನ್ನುವಂತಹ ಕಿರುಚಿತ್ರಕ್ಕೆ ನಮಗೆ ಎಲ್ಲ ಗೌರವಾನ್ವಿತ ಗುರು ಹಿರಿಯರ ಒಂದು ಆಶೀರ್ವಾದ ಮತ್ತು ನನ್ನ ಸ್ನೇಹಿತರ ಅಚಲವಾದ ಒಂದು ಬೆಂಬಲದ ಸಹಕಾರದಿಂದ ಮತ್ತು ನನ್ನ ಮೇಲೆ ಈ ಒಂದು ಪುಟ್ಟ ಕಲಾವಿದನ ಮೇಲೆ ಭರವಸೆ ಇಟ್ಟು ತಮ್ಮ ತನು ಮನ ಧನದಿಂದ ನಮಗೆಲ್ಲ ಸಹಕಾರ ಕೊಟ್ಟಂತಹ ನಮ್ಮ RD ಉಲ್ಲಾಸಣ್ಣ ಅವರು, ಮತ್ತು ನಮ್ಮ ಹಲವಾರು ನಮ್ಮ ಮಾಲೀಕಣ್ಣ ಆಗಿರ್ಬೋದು, ನಮ್ಮ ಈಶ್ವರಣ್ಣ ಆಗಿರ್ಬೋದು, ನಮ್ಮ ಇವರು ಸುಭಾಷ್ ಅಣ್ಣ, ನಮ್ಮ ತುಪಾಕಿ ಸೀತಾ ಅವರು, ಅಂದರೆ ಇವರ ಇದು ರಾಮೇಗೌಡರು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ವಾಸು ಪಾತ್ರದ, ಮತ್ತು ಅದ್ಭುತ ನಿರೂಪಣಾಕಾರರಾಗಿರ್ತಕ್ಕಂಥ ಮುಬಾರಕಣ್ಣ ಅವರು, ಮತ್ತು ಶಿವಣ್ಣ ಅವರು, ನನ್ನ ತಮ್ಮ ಪೋಸ್ಟರ್ ಪ್ರೊಡಕ್ಷನ್ ಮಾಡೋದು ನನ್ನ ತಮ್ಮ ಸೋದರ ಅವರು, ಮತ್ತು ಎಲ್ಲ ಇನ್ನೂ ಅನೇಕ ಮಹನೀಯರು ನಮ್ಮ ಈ ಒಂದು ಚಿತ್ರತಂಡಕ್ಕೆ ಸಹಕರಿಸಿ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗಾಗಿ ನಿನ್ನೆ 7,000 ನನ್ನ channel Gadinaadu MRG news channel 7,000 ಸಬ್ಸ್ಕ್ರೈಬರನ್ನು ಪೂರ್ಣಗೊಳಿಸಿದ ಹಿನ್ನೆಲೆಯಲ್ಲಿ ಇವತ್ತು ಕೇಕ್ ಕಟ್ ಒಂದು ಸಂತೋಷವನ್ನು ಸಂಭ್ರಮಾಚರಣೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಇವತ್ತು ಕೇಕ್ ಕಟ್ ಮಾಡುವುದರ ಮುಖಾಂತರವಾಗಿ, ಹಾಗೆ ನಮ್ಮ ಉಲ್ಲಾಸನವರಿಗೆ ಒಂದು ಪುಟ್ಟ ಒಂದು ಗೌರವ ಸಮರ್ಪಣೆ ಮಾಡುವುದರ ಮುಖಾಂತರವಾಗಿ ಈ ಒಂದು ಸಂಭ್ರಮಾಚರಣೆಯಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿ ನನ್ನನ್ನು ಹರಸಿದ್ದಾರೆ. ಹಾಗಾಗಿ ಇವರೆಲ್ಲರೂ ಕೂಡ ನನ್ನ ಅನಂತ ಅನಂತ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದ.